ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ನೀವು ನೋಡ್ತಾ ಇದ್ದೀರಾ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಸೈನಿಕನಾಗಿ ಭಾರತಾಂಬೆಯ ಸೇವೆಯನ್ನು ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಯುವಕನ ಕನಸಾಗಿರುತ್ತೆ. ಅದರಂತೆ 24 ವರ್ಷ ಭಾರತಾಂಬೆಯ ಸೇವೆಯನ್ನು ಸಲ್ಲಿಸಿ ಸೇವಾ ನಿವೃತ್ತಿಯನ್ನು ಹೊಂದಿ ಸ್ವಂತ ಊರಿಗೆ ಆಗಮಿಸಿದ ಸೈನಿಕರೊಬ್ಬರಿಗೆ ಭವ್ಯವಾದ ಸ್ವಾಗತ ಸಿಕ್ಕಿದೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಮಲ್ಲೂರು ಗ್ರಾಮದ ರಮೇಶ್ ಮೋರೆ ಎಂಬ ಸೈನಿಕರು 2000ನೇ ಇಸ್ವಿಯಲ್ಲಿ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗಿದ್ದರು. 2024ಕ್ಕೆ ಸೇವಾ ನಿವೃತ್ತಿಯನ್ನು ಹೊಂದಿ ಮಲ್ಲೂರು ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಊರಿನ ನಾಗರಿಕರೆಲ್ಲರೂ ಸೇರಿ ಭವ್ಯವಾದ ಸ್ವಾಗತವನ್ನು ಏರ್ಪಡಿಸಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಸಲ್ಸ್ ಇದೆ, ನೋಡ್ಕೊಂಡು ಬನ್ನಿ. ಈ ದೇಶದ ಬೆನ್ನೆಲುಬು ಅಂದ್ರೆ ರೈತ ಮತ್ತು ಸೈನಿಕ. ಅವರೇ ಸರಿಯಾಗಿದ್ರೆ ದೇಶವನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಬೋದು. ಇವತ್ತು ಸತತ 24 ವರ್ಷ ದೇಶದ ಸೇವೆಯನ್ನ ಮಾಡಿ, ಗಡಿಯಲ್ಲಿ ಸೇವೆಯನ್ನ ಮಾಡಿ ಸ್ವಂತ ಅವರ ಹುಟ್ಟೂರಿಗೆ ಆಗಮಿಸಿದ್ದಾರೆ ರಮೇಶ್ ಮೋರೆ ಯೋಧರು. ಅವ್ರು ನಮ್ ಜೊತೆ ಇದ್ದಾರೆ. ಸೊ ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳುವಂತ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ. ಸರ್, ನೀವು ಸತತ 24 ವರ್ಷ ದೇಶದ ಗಡಿಯನ್ನು ಕಾಯ್ದು ಸ್ವಂತ ಊರಿಗೆ ಆಗಮಿಸಿದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ?
ಭಾಳ ಸಂತೋಷವಾಗ್ತಾ ಇದೆ. ಇಷ್ಟೆಲ್ಲ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ, ಸಂತೋಷವಾಗಿದೆ. ಅವ್ರ ಮೇಲೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗವಲ್ತ. ನಾನು ಅಲ್ಲೇ ಇರೋದೇ ಬದಲಿ, ಇಲ್ಲಿರೋದೇ ಬದಲಿ, ನನ್ನ ಊರ ಜನ ನನಗೆ ಇಷ್ಟು ಪ್ರೀತಿ ತೋರ್ಸಕತ್ತಾರಂದ್ರೆ ಇವರೆಲ್ಲರಿಗೆ ನನ್ನ
ಅಭಿನಂದನೆ.
ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳೋದು ಇಷ್ಟಪಡಿಸುತ್ತೇನೆ.
बोलो भारत माता की, बोलो भारत माता की, वंदे वंदे, बोलो भारत माता की.
ಈಗ ಯೋಧರಿಗೆ, ಯುವಕರು, ಇಂದಿನ ಯುವಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ, ಇಂದಿನ ಯುವಕರೇ ನಾಳಿನ ಸೈನಿಕರು. ಹಂಗಾಗಿ ಎಲ್ಲರೂ ದೇಶ ಕಾಯಕ್ಕಾಗಿ ಎಲ್ಲರೂ ಪ್ರಯತ್ನ ಮಾಡಿ, ಅವರು ಎಲ್ಲರೂ ಆರ್ಮಿಯಲ್ಲಿ ಜಾಯಿನ್ ಆಗಕ್ಕೆ ಪ್ರಯತ್ನ ಮಾಡಿದ್ರೆ ಒಂದು ಒಳ್ಳೆಯ ಭವಿಷ್ಯನೂ ಇದೆ, ಆಮ್ಯಾಗೆ ನಮ್ಮ ದೇಶನೂ ಸುರಕ್ಷಿತವಾಗಿದೆ ಅಂತ ಹೇಳ್ಬೇಕು.
ಸರ್, ಇಡೀ ಊರಿಗೆ ನೀವು ಎಲ್ಲಾ ನೋಡ್ತಾ ಇದ್ರೆ ವ್ಯವಸ್ಥೆ ಅಥವಾ ಜನಗಳು ಸೇರಿ ನೋಡಿದ್ರೆ ಇಡೀ ಊರಿಗೆ ನೀವು ಇಡೀ ಊರಿಗೆ ಒಂದು ಮಾದರಿ ಅಂತ ಅನ್ಸುತ್ತೆ. ಸೊ ಈ ಊರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮೂರು ನಮ್ಮ ಹೆಮ್ಮೆ ರೀ ಮೊದ್ಲಿಂದ. ನಮ್ಮೂರು ಇಷ್ಟು ಜನ ಸೇರಿದೆ ಅಂದ್ರೆ ನನಗೇನು ಇವ್ರ ಬಗ್ಗೆ, ನನಗೆ ಈ ಊರಿನ ಬಗ್ಗೆ ಹೇಳಕ್ಕೇನೆ ನನಗೇನು ಬಾಯಲ್ಲಿ ಬರುವಲ್ತು. ನಾನು ಒಳ್ಳೆ ಊರಾಗಿದೆ.
ಹೆಚ್ಚಾನೆಚ್ಚು ನಮ್ಮೂರು ಬೆಳೆದು ನನ್ಕಿಂತ ಹೆಚ್ಚಿನ ಅಧಿಕಾರದಾಗ ಇರ್ಲಿ ಅನ್ನೋದು ಅವ್ರು.
ಸರ್, ಇನ್ನೊಂದೇನಂದ್ರೆ ಗಡಿ, ನೀವು ಗಡಿಯಲ್ಲಿ ಇದ್ರಲ್ಲ, ಸೇವೆ ಸಲ್ಲಿಸಿದ್ರ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಜಾಯಿನ್ ಆಗಿದ್ದು ಇಂಡಿಯನ್ ಆರ್ಮಿಯಲ್ಲಿ 2031 ಜುಲೈ, 2031 ಜುಲೈನಲ್ಲಿ.
2000ನೇ ಇಸ್ವಿ ಸರ್.
ಆರಾಮ್ ಕಂಫರ್ಟಬಲ್ ಹೇಳಿ.
31/7/2000.
31/7/2000ದಲ್ಲಿ ನಾನು ಇಂಡಿಯನ್ ಆರ್ಮಿಲಿ ಜಾಯಿನ್ ಆಗಿದ್ರಿ. ಆಮೇಲೆ ನಾನು ಸರ್ವಿಸಲ್ಲಿ ಫಸ್ಟ್ ಪೋಸ್ಟಿಂಗ್ ಔರಂಗಾಬಾದ್ ಮಹಾರಾಷ್ಟ್ರ, ಆಮೇಲೆ ಸಿಕ್ಕಿಂ, ಅರುಣಾಚಲ್ ಪ್ರದೇಶ, ಆಮೇಲೆ ಕಾರ್ಗಿಲ್ಲು, ಆಮೇಲೆ ಝಾನ್ಸಿ, ಡೆಲ್ಲಿ, ಇವೆಲ್ಲ ಪೋಸ್ಟಿಂಗ್ ಇನ್ನು ಮುಗಿಸ್ಕೊಂಡು.
ಸರ್, ಇನ್ನು ಎಷ್ಟು ವರ್ಷ ಸೇವೆ?
ಇನ್ನು ರಿಟೈರ್ಮೆಂಟ್ ಆಗಿದ್ದೇನೆ ಸರ್.
ಹೌದಾ ಸರ್?
24 ವರ್ಷ.
24 ವರ್ಷ.
24 ವರ್ಷ ಕಂಪ್ಲೀಟ್ ಆಯ್ತು.
ಆಯ್ತು. ಈಗ ಮುಂದೆ ನೀವು ಇಲ್ಲಿರುವಂತ ಯುವಕರಿಗೆ ಮುಂದೆ ಅಥವಾ ಸೈನ್ಯದಲ್ಲಿ ಸೇರ್ಕೋಬೇಕಂತ ಅನ್ನೋರಿಗೆ ನೀವೇನಾದ್ರೂ ಟ್ರೈನಿಂಗ್ಸ್ ಅಥವಾ ಆ ಥರ ಏನಾದ್ರು ಸ್ಟಾರ್ಟ್ ಮಾಡ್ತೀರಾ? ಈಗ ಆಲ್ಮೋಸ್ಟ್ ಬೇರೆ ಸೈನಿಕರೆಲ್ಲ ಬಂದಿರ್ತಾರೆ, ಸೊ ಯುವಕರಿಗೆ ಮಾದರಿ ಆಗ್ಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಥರ ಇದು ಮಾಡ್ತಾರೆ. ಸೊ ಆ ಥರ ಏನಾದ್ರು ಯೋಜನೆ ಏನಾದ್ರು ಇದೆಯಾ ಸರ್?
ನೋಡೋಣ ಸರ್, ನಮಗೆ ಅವಕಾಶ ಸಿಕ್ಕರೆ ಅದನ್ನ ನಮ್ಮೂರಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೇನೆ. ಇಲ್ಲಿ ಯುವಕರು ನನಗೆ ಸಪೋರ್ಟ್ ಕೊಟ್ರೆ ಅವ್ರಿಗೆ ನಾನು ಟ್ರೈನಿಂಗ್ ಕೊಡೋಕೆ ನನಗೆ ಹೆಮ್ಮೆ ಇದೆ.
ಸರ್, ನಮ್ಮ ಯುವಕರು ಸಪೋರ್ಟ್ ಕೊಟ್ರೆ ನಾನು ಇಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ನ ತೆಗಿತೀನಿ. ಸೊ ಜೊತೆಗೆ ನಮ್ಮ ಯುವಕರನ್ನ ಸೈನಿಕರನ್ನಾಗಿ ಮಾಡ್ತೀನಿ. ಜೊತೆಗೆ ನಮ್ಮ ಹುಟ್ಟೂರಿಗೆ ಆಗಮಿಸೋದು ತುಂಬಾ ಖುಷಿ ವಿಚಾರ ಅಂತ ಹೇಳ್ತಿದ್ದಾರೆ. ಸೊ ಅವ್ರು ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಾರೆ, ತುಂಬಾ ಧನ್ಯವಾದಗಳು ಸರ್. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Raita Dhwani news Haveri.
Okay sir, ನಿಮ್ಮ ನಂಬರ್ ಒಂದು.
ಕಳ್ತೀನಿ.
ಧನ್ಯವಾದಗಳು. ಮಂಜುನಾಥಾಯ ನಮಃ. ಗ್ರಾಮದ ದೈವ ದೇವರಲ್ಲಿ ಮನಸಾರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಾ, ಇಂದು ಮಲ್ಲೂರು ಗ್ರಾಮದ ಜನತೆ ನಮ್ಮ ಯೋಧರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಬಹುಶಃ ಅವರ ಒಂದು ಸೇವೆಗೆ ನಮ್ಮ ಗ್ರಾಮದ ಎಲ್ಲ ರೈತ ಬಾಂಧವರು ಮತ್ತು ಸಾರ್ವಜನಿಕರು ಬಹಳಷ್ಟು ಅದ್ದೂರಿಯಿಂದ ಸ್ವಾಗತ ಮಾಡಿಕೊಂಡಿದ್ದಾರೆ. ಆ ಯೋಧರನ್ನ ಮನದಲ್ಲಿ ನೆನೆದುಕೊಳ್ತಾ, ಬಹುಶಃ ಯೋಧರು ಅಂತ ಹೇಳಿದ್ರೆ ನಮಗೆ ಸಣ್ಣ ಮಕ್ಕಳಿಂದ ಹಿಡಿದು ನಮ್ಮ ಎಲ್ಲ ಸಾರ್ವಜನಿಕರು ಅಂತ ಹೇಳಿದ್ರು. ಎಷ್ಟೊಂದು ಗೌರವ ಕೊಡ್ತಾರೆ ಅಂತ ಹೇಳಿದ್ರೆ, ಅವರು ಅವರ ಒಂದು ಪಾದವನ್ನು ಮುಟ್ಟಿ ನಮಸ್ಕಾರ ಅಂತ ಮಾಡುವಂತಹ ಉದಾಹರಣೆಗಳು ನಾವು ಬಹಳಷ್ಟು ಕಂಡಿದ್ದೇವೆ. ಬಹುಶಃ ಈ ಒಂದು ಸೈನ್ಯಕ್ಕೆ ಸೇರಲಿಕ್ಕೆ ಯಾರಿಂದ ಆಗೋದಿಲ್ಲ, ಬಹಳಷ್ಟು ಜನ ಪ್ರಯತ್ನ ಮಾಡ್ತಾರೆ. ಆ ಸೈನ್ಯಕ್ಕೆ ಸೇರ್ಬೇಕಂತ ಹೇಳಿದ್ರೆ ಅದು ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೀನಿ.